ರಾಜಕೀಯ ಪಕ್ಷಗಳ ಪ್ರಚಾರಕ್ಕೆ ಹೊಸ ಆಯಾಮವನ್ನೇ ನೀಡಬಹುದು ಎಂದು ನಿರೀಕ್ಷಿಸಲಾಗಿರುವ SBI ಚುನಾವಣಾ ಬಾಂಡ್ ಮಾಹಿತಿಯನ್ನು ಕೇಂದ್ರ ಚುನಾವಣಾ ಆಯೋಗ ಹೊರಹಾಕಿದೆ. ನಿರೀಕ್ಷೆಯಂತೆ ಬಿಜೆಪಿ ಅತಿ ಹೆಚ್ಚು ಬಾಂಡನ್ನು ಪಡೆದಿದೆ. ಆದರೆ ಪಟ್ಟಿಯಲ್ಲಿ ಸಾರ್ವಜನಿಕ ವಲಯದಲ್ಲಿ ನಿರೀಕ್ಷೆ ಇದ್ದ ಸಂಸ್ಥೆಗಳ ಹೆಸರಿಲ್ಲ. ಏನು ವಿರೋಧ ಪಕ್ಷಗಳು ಬಿಜೆಪಿ ಮತ್ತು ಪ್ರಧಾನಿ ಮೋದಿಯನ್ನು ಟೀಕಿಸುವಾಗ ಅದಾನಿ ಅಂಬಾನಿ, ಅದಾನಿ ಅಂಬಾನಿ ಅಂತ ಹೇಳ್ತಾ ಇದ್ರು. ಆಶ್ಚರ್ಯಕರ ರೀತಿಯಲ್ಲಿ ಗೌತಮ್ ಅದಾನಿ ಮತ್ತು ಮುಖೇಶ್ ಅಂಬಾನಿ ಒಡೆತನದ ಯಾವ ಸಂಸ್ಥೆ ಹೆಸರು ಟಾಪ್ 10 ಲಿಸ್ಟ್ನಲ್ಲಿ ಇಲ್ಲ. ಜೊತೆಗೆ ಟಾಟಾ ಸಮೂಹ ಸಂಸ್ಥೆಯ ಹೆಸರು ಕೂಡ ಸ್ಟೇಟ್ ಬ್ಯಾಂಕ್ ನೀಡಿದ ಪಟ್ಟಿಯಲ್ಲಿ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಇದರ ಬಗ್ಗೆ ಮಾತನಾಡಿದ್ದಾರೆ. ಲೂಟಿಕೋರ ಪ್ರಧಾನಿ ಅನ್ನುವಂಥ ರೀತಿಯಲ್ಲಿ ಒಂದು ಮಾತನಾಡಿದ್ದಾರೆ, ಕೇಳಿಸ್ಕೊಳ್ಳಿ ಬನ್ನಿ.
न खाऊंगा न खाने दूंगा। But today it has been exposed by Supreme Court that how the BJP has made money out of these election bonds.
ಇಲ್ಲಿ ಎಲೆಕ್ಷನ್ ಬಾಂಡ್ನಿಂದ ದುಡ್ಡೆಷ್ಟು ಪಡೆದಿದ್ದಾರೆ ನೋಡಿ. ಇಲ್ಲಿ ಕಾಂಗ್ರೆಸ್ ಕರೆಕ್ಟಾಗಿ ಹೇಳಬೇಕು. ಒಂದು ಏನಪ್ಪ ಅಂತಂದರೆ, ಎಲೆಕ್ಷನ್ ಬಾಂಡ್ ಅಥವಾ ಎಲೆಕ್ಷನ್ಗೆ ದುಡ್ಡು ಕೊಡೋದು ದೊಡ್ಡದಲ್ಲ, ಅದು ಈ ಹಿಂದೆ ಕೂಡ ಇತ್ತು, ಮುಂದೆ ಕೂಡ ಇರುತ್ತೆ. ಆದರೆ ಅದನ್ನು ಬಚ್ಚಿಡೋದು ನಂಬರ್ 1. ಆಮೇಲೆ ಯಾವ್ಯಾವ ಮೂಲದಿಂದ ಬಂದಿದೆ ಅದನ್ನು, ಯಾಕಂದರೆ 6,000 ಕೋಟಿ BJPಗೆ ಬಂದಿದ್ದರೆ ನಾನು ಈಗ ಕಾಂಗ್ರೆಸ್ಗೆ ಎಷ್ಟು ಬಂದಿದೆ ಅಂತ ಹೇಳ್ತೀನಿ. ಅದೆಲ್ಲ ಪಕ್ಕಕ್ಕಿಡಲಿ, ಅದು ಹೇಳೇ ಹೇಳ್ತೀನಿ ನಾನೀಗ ಎಷ್ಟೆಷ್ಟು ಅಂತ. ಏನಿದು ಚುನಾವಣಾ ಬಾಂಡ್? ತುಂಬ ಜನಕ್ಕೆ ಏನ್ರಿ ಚುನಾವಣಾ ಬಾಂಡ್ ಅಂದರೆ? ಚುನಾವಣಾ ಬಾಂಡ್ ಅಂದರೆ ನೀವೊಂದು ಪಕ್ಷಕ್ಕೆ ದೇಣಿಗೆ ಕೊಡೋದು. ಮೊದಲು ದೇಣಿಗೆ ಕೊಟ್ಟರೆ ಕೊಡ್ತದೆ, 1,000 ರೂಪಾಯಿ ಕೊಟ್ಟರೆ, 2,000 ರೂಪಾಯಿ ಕೊಟ್ಟರೆ, ಗಣೇಶ ಹಬ್ಬ ಕೊಡ್ತೀರಲ್ಲ ಅದೇ ಥರ. ಆದರೆ ನೀವು ಕೊಟ್ಟದನ್ನು ರಿಸಿಪ್ಟ್ ಇರಲ್ಲ, ಯಾರು ಅಂತ ಗೊತ್ತಾಗಲ್ಲ, ಯಾರು ಅಂತ ಗೊತ್ತಾಗಲ್ಲ, ಯಾರು ಅಂತ ಗೊತ್ತಾಗಲ್ಲ ಅಂತಂದರೆ ಹೆಂಗೆ? ಇಲ್ಲಿದೆ ಟ್ವಿಸ್ಟ್, ಹೇಳ್ತೀನಿ. 2017ರಲ್ಲಿ ಚುನಾವಣಾ ಬಾಂಡ್ ಪರಿಚಯಿಸಿದ್ದ ಕೇಂದ್ರ ಸರ್ಕಾರ 2017ರಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕಿನ ಶಾಖೆಗಳಲ್ಲಿ ಇದನ್ನು ಖರೀದಿ ಮಾಡಬಹುದು. ನಿಮ್ಮಿಷ್ಟದ ಪಕ್ಷಕ್ಕೆ ದೇಣಿಗೆ ನೀಡಲು ಬಾಂಡ್ ಖರೀದಿ ಮಾಡಬಹುದು. ಎಷ್ಟು ಬೇಕಿದ್ರೂ ಕೊಡ್ಬೋದು. ಎಷ್ಟು? 1,000ನ, 10,000ನ, 1 ಲಕ್ಷನ, 10 ಲಕ್ಷನ, 1 ಕೋಟಿನ, 10 ಕೋಟಿನ, 100 ಕೋಟಿನ, 1,000 ಕೋಟಿನ. ಓಕೆ, ಕ್ಯಾಶ್ ಕೊಡೋಂಗಿಲ್ಲ. ಡಿಜಿಟಲ್ ಪಾವತಿ, ಚೆಕ್ ಮೂಲಕ ಬಾಂಡ್ ಖರೀದಿಸಬಹುದು. ಡಿಜಿಟಲ್ ಚುನಾವಣಾ ಬಾಂಡ್ ಖರೀದಿಸಲು ನಗದು ಹಣ ಬಳಸುವಂತಿಲ್ಲ, ಕ್ಯಾಶ್ ಕೊಡೋಂಗಿಲ್ಲ. 15 ದಿನದಲ್ಲಿ ತನ್ನ ಇಚ್ಛೆಯ ರಾಜಕೀಯ ಪಕ್ಷಕ್ಕೆ ಬಾಂಡ್ ನೀಡಬೇಕು. ನಾನೊಬ್ಬ ಬಂದ್ಬಿಟ್ಟು ನಂದೊಂದು ಕಂಪನಿ ಇದೆ, ಅಥವಾ ನಾನು ಜಯಪ್ರಕಾಶ್ ಶೆಟ್ಟಿ, 10 ಕೋಟಿ ರೂಪಾಯಿ ಒಂದು ಇದಕ್ಕೆ ಯಾವುದು ಒಂದು ಪಾರ್ಟಿಗೆ, ಆ ಪಾರ್ಟಿಯವರು 15 ದಿನಗಳೊಳಗಾಗಿ ಅದನ್ನು ಎನ್ಕ್ಯಾಶ್ ಮಾಡ್ಕೋಬೇಕು. ಪಕ್ಷಗಳು 15 ದಿನಗಳ ಒಳಗಾಗಿ ಅದನ್ನು ಎನ್ಕ್ಯಾಶ್ ಮಾಡ್ಕೋಬೇಕು. ಇದು BJPಗೆ ಮಾತ್ರನಾ? ಕಾಂಗ್ರೆಸ್ಸು ತಗೋಬೋದು, JDS ತಗೋಬೋದು, ಮತ್ತೊಂದು ತಗೋಬೋದು, ಯಾರು ಬೇಕಿದ್ರೂ ತಗೋಬೋದು. ಆದರೆ ಆಡಳಿತ ಪಕ್ಷಕ್ಕೆ ಇದರಿಂದ ಲಾಭ ಇದೆಯಂತೆ. ಹೆಂಗೆ? ಯಾರು ಬಾಂಡ್ ಖರೀದಿ ಮಾಡಿದ್ರು ಅಂದರೆ, ಜಯಪ್ರಕಾಶ್ ಶೆಟ್ಟಿ 100 ಕೋಟಿ ಕೊಟ್ಟ ಅಂತ ಯಾರಿಗೂ ಗೊತ್ತಾಗಲ್ಲ ಯಾರು ಕೊಟ್ಟಿದ್ದಾರೆ ಅಂತ, ಕೊಟ್ಟಿದ್ದಾರೆ ಅಂತ ಗೊತ್ತಾಗಲ್ಲ. ಆದರೆ ಬಾಂಡ್ನಲ್ಲಿ ಪಾವತಿ ಮಾಡೋರ ಹೆಸರನ್ನು ಉಲ್ಲೇಖ ಮಾಡೋದಿಲ್ಲ. ನಾನು ಕೊಟ್ಟಿರ್ತೇನೆ ಯಾವುದಾದ್ರದ್ದು ಪಾರ್ಟಿಗೆ, ನನ್ನ ಹೆಸರಿರೋದಿಲ್ಲ. ಆದರೆ ಕಾಂಗ್ರೆಸ್ ಏನು ಹೇಳುತ್ತೆ, ಆಡಳಿತ ಪಕ್ಷಗಳು ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳಬಹುದು. ಹೆಂಗೆ? ಬ್ಯಾಂಕ್ ಮೂಲಕ ಪಾವತಿದಾರರ ಹೆಸರು ತಿಳಿದುಕೊಳ್ಬಹುದು. ನಾನು ಮೆನ್ಷನ್ ಮಾಡೋದಿಲ್ಲ, ಆದರೆ ನೀವು ಯಾರು ಅಂತ ನಾನು ಕೊಟ್ಟಿರಬೇಕು, ಎಲ್ಲಿಂದ ಅಕೌಂಟಿಂದ ಹೋಗಿ, ಯಾಕಂದರೆ ಆನ್ಲೈನ್. ಆದರೆ ನಾನು ಮೆನ್ಷನ್ ಮಾಡಿರೋದಿಲ್ಲ. ಆಗ ಕ್ಲಿಯರ್ ಆಯ್ತಲ್ಲ? ಇಲ್ಲ, ಆಡಳಿತ ಪಕ್ಷ ಬೇಕು ಅಂತಂದರೆ ಬ್ಯಾಂಕ್ಗೆ ಆ ಲಿಸ್ಟ್ ಕೊಡ್ರಿ ಯಾರ್ದು ಅಂತ ಕೇಳ್ಕೊಬೋದು. ಕಾಂಗ್ರೆಸ್ಗೆ ಯಾರಾದರೂ ದುಡ್ಡು ಕೊಟ್ಟಿದ್ರೆ ಕೇಳ್ಕೊಬೋದು. ಆ ಕಾಂಗ್ರೆಸ್ಗೆ ಇಷ್ಟು ಬಂದಿದೆಯಲ್ಲ, ಯಾರು ಕೊಟ್ಟಿದ್ದಾರೆ ದುಡ್ಡು, ಕೊಡಿ ನಮಗೆ ಲಿಸ್ಟ್ ಅಂತ ಹೇಳುವಾಗ ಕೊಡ್ಬೋದು. ಆ ಕೊಟ್ಟಾಗ ಅವ್ರು ನೋಡಿ ದುಡ್ಡು ಕೊಟ್ಟಿದ್ದಾರೆ, ಮಾಡಿ ಇಡಿ ರೇಟ್ ಮಾಡಿಸ್ಬೋದು ಅನ್ನುವಂಥ ಆರೋಪವನ್ನು ಕಾಂಗ್ರೆಸ್ ಮಾಡ್ತಾ ಇತ್ತು. ಇದೇ ಕಾರಣಕ್ಕೆ ಆಡಳಿತಾರೂಢ ಪಕ್ಷಕ್ಕೆ ಹೆಚ್ಚು ಬಾಂಡ್ ಸಿಗ್ತಾ ಇದೆ ಅಂತೇಳಿ ಕಾಂಗ್ರೆಸ್ ಆರೋಪ ಮಾಡುತ್ತೆ. ಅರ್ಥ ಆಯ್ತಾ? ಹೌದು, ನೀವು ನಮ್ಮ ಮೇಲೆ ಇಡಿ ರೇಟ್ ಮಾಡಬೇಡಿ, ಮತ್ತೊಂದು ಮಾಡಬೇಡಿ ಅಂತೇಳಿ ಜಾಸ್ತಿ ಕೊಡ್ತೀರಿ ದುಡ್ಡು, ನಮಗೆ ಕೊಡಲ್ಲ, ಯಾಕಂದರೆ ನಮಗೆ ಯಾರಾದರೂ ದುಡ್ಡು ಕೊಟ್ಟರೆ ಕಾಂಗ್ರೆಸ್ಗೆ ನೀವು ರೇಡ್ ಮಾಡಿಸ್ಬೋದು, ಇಂಥ ಆರೋಪಗಳು ಬಂದಿತ್ತು. ಅರ್ಥ ಆಯ್ತಲ್ಲ ನಿಮಗೆ? ಅರ್ಥ ಆಯ್ತಾ? ಹಾಂ, ಇನ್ನು ಯಾವ ಪಾರ್ಟಿಗೆ ಎಷ್ಟು ಹಣ ಬಂದಿದೆ? BJPಗೆ ಇಲ್ಲಿ ತನಕ